ಫೋಕಸ್ ಆಗಲಿ. ಈಗ ನಾವೀಗ ಏನು ಮಾಡ್ತಾಯಿದ್ದೀವಿ ಅಂದರೆ Lemon roast ಮಾಡ್ತಾಯಿದ್ದೀವಿ, Lemon chiken roast. ಇದಕ್ಕೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊತೀನಪ್ಪ ಅಂತಂದರೆ, ತೊಳೆದಿರೋದು ಚಿಕನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾನೇನು ಮಾಡ್ತೀನಿ ಅಂತಂದರೆ ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡ್ತೀನಿ ಖಾರಕ್ಕೆ. ಪೆಪ್ಪರ್ ಹಾಕಾದ್ಮೇಲೆ ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪು. ಕಟ್ ಮಾಡಿ ಮಾಡಿ ಮಾಡ್ತಿದ್ದೆ ತಾನೇ. ಅದಕ್ಕೆ ನಾನು ಸ್ವಲ್ಪ ಉಪ್ಪನ್ನ ಹಾಕ್ಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಪೇಸ್ಟ್ ಆದಮೇಲೆ ನಾನು ಇದಕ್ಕೆ ಹಚ್ಚಿಟ್ಕೊಂಡಿರೋ ಮೆಣಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿನೂ ಹಾಕ್ತಾಯಿದ್ದೀನಿ. ಅದಾದಮೇಲೆ ನಾವು ಇದಕ್ಕೆ Lemon ಮಾಡೋಣ. ಇದಕ್ಕೀಗ Lemon ಜ್ಯೂಸನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು Lemon chiken ಆಗಿರೋದ್ರಿಂದ ನಾವು ಲೆಮನ್ನ ರೋಸ್ಟ್ ಮಾಡಬೇಕಾದ್ರೂ ಸ್ವಲ್ಪ ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ ಮೊಸರು.
ಮೊಸರು.
ನಮಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಮೊಸರು. ಮೊಸರನ್ನ ಹಾಕಿ ಮ್ಯಾರಿನೇಟ್ ಆಗೋಕ್ಕೆ ಸ್ವಲ್ಪ ಹೊತ್ತು ಬಿಡಬೇಕು. ಇದು ಅಷ್ಟೇ, ನಿಮಗೆ ಫೈನಲ್ ಆಗಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಇದನ್ನು ಸ್ವಲ್ಪ ನಾವು ಫ್ರೀಝರಲ್ಲಿ ಇಲ್ಲ ಫ್ರಿಜ್ಜಲ್ಲಿ ಒಂದು ಹಾಫ್ ಆನ್ ಅವರ್ ಇಟ್ಟರೆ ಸಾಕು, ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ. ಯಾಕಂದರೆ ಪೆಪ್ಪರು, ಮೆಣಸಿನ್ಕಾಯಿ, ಗಾರ್ಲಿಕ್ದು ಘಮ ಎಲ್ಲನೂ ಇದಾಗುತ್ತೆ. ಇದನ್ನು ಮ್ಯಾರಿನೇಟ್ ಆಗಕ್ಕೆ ಇಡೋಣ. ಇವಾಗ ಚಿಕನ್ನು ಮ್ಯಾರಿನೇಟ್ ಆಯಿತು ಹಾಫ್ ಆನ್ ಅವರು. ಈಗ ನಾನೀಗ ಏನು ಮಾಡಿದ್ದೀನಿ, ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಬಿಟ್ಟಿದ್ದೀನಿ. ಎಣ್ಣೆ ಕಾಯಿತು. ಎಣ್ಣೆ ಕಾದ್ಮೇಲೆ ಇವಾಗ ನಾನು ಚಿಕನ್ನ ತೆಗ್ದು ಒಂದೊಂದೇ ಆ್ಯಡ್ ಮಾಡ್ತಾ ಇದ್ದೀನಿ. Sound sound.
Biryani ಆಗಿದೆ, ಚಾಪ್ಸು ಒಂದು ಕಡೆ ಆಯ್ತೈತೆ, ಈಗ ಇದು ಆಗೈತೆ, ಗಮ್ಮಂತೈತೆ.
ಇದು ರೋಸ್ಟ್ ಆಗಿರೋದ್ರಿಂದ ಎಲ್ಲನೂ ಒಟ್ಟಿಗೆ ಹಾಕೋಕ್ಕಾಗಲ್ಲ. ನಾವು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಎತ್ಕೊಂಡು ಈ ಥರ ನೋಡಿಕೊಂಡು ಹಾಕೋಬೇಕು.
ನೋಡಿ ನೋಡಿ ಹಾಕ್ಕೋಬೇಕು.
ಚಿಕನ್ನ ಪ್ಲೇಸ್ಮೆಂಟ್ ಮಾಡಿದ್ಮೇಲೆ ಅದನ್ನು ಈ ಥರ ತಬಾಕೊತಾ ಇರಬೇಕು, ಯಾಕಂದರೆ ಅದು ರೋಸ್ಟ್ ಆಗಬೇಕಲ್ವಾ, ಸೊ ಅದಕ್ಕೆ. ನೋಡಿ, ಈಗ ರೋಸ್ಟ್ ಮಾಡಿದ್ದೀನಿ. ರೋಸ್ಟ್ ಮಾಡಿರೋದಕ್ಕೆ ಈ ಥರ ಆಗಿದೆ. ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ತವಾ ಫ್ರೈ ಥರ ಒಂಥರ ಹೆಂಗೆ ಬರುತ್ತೆ ಅಂದರೆ, ಇದೊಂಥರ ಆಲ್ಫಾ ಚಿಕನ್ ಬರುತ್ತಲ್ಲ, ಸೊ ಅದೇ ಥರ ಬರುತ್ತೆ. ಈಗ ಇದು ರೆಡಿ ಆಯಿತು. ಈಗ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಈಗ ರೆಡಿ ಆಯಿತು. ಶ್ರೀಗೆ ಟೇಸ್ಟಿಗೆ ಕೊಡೋಣ ಹೆಂಗಿದೆ ಅಂತ ಹೇಳೋಕ್ಕೆ. ಹೆಂಗೈತೆ ಧನು, ತಿಂತಾ ಇದೆಯಲ್ಲ ಟೇಸ್ಟು?
ಚೆನ್ನಾಗೈತೆ. ಏನದು? Lemon chicken Roast ಚೆನ್ನಾಗೈತೆ ಗೈಸ್.
roast. ಸೂಪರಾಗಿದೆಯಾ?
ಸೂಪರ್ ಆಗೈತೆ. ನೀವು recipe ಟ್ರೈ ಮಾಡಿ.
ಇದಕ್ಕೆ ಗ್ರಿಲ್ಲೇ ಬೇಕು ಅಂತ ಏನಿಲ್ಲ, ಈ ಥರ ಪ್ಯಾನ್ ಇದ್ದರೆ ಸಾಕು, ಮಾಡ್ಕೊಬೋದು.
ತಿನ್ನಿ.
ಈ ಥರ ಅಂದರೆ ಈಗ ನಾವು ಹೆಂಗೆ ಕಬಾಬ್ಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ರೋಸ್ಟ್ ಮಾಡ್ಕೋತೀವಿ, ಇದು ಅದೇ ಥರನೇ. ಒಟ್ಟಿಗೆ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಗ್ರೇವಿ ಥರ ಒಂಥರ ಆಗಿಬಿಡುತ್ತೆ. ಈ ಥರ ರೋಸ್ಟ್ ಮಾಡ್ಕೊಂಡ್ರೇ ತುಂಬ ಚೆನ್ನಾಗಿ ಬರೋದು.
ಪ್ಲೀಸ್ ಪ್ಲೀಸ್ ನೀವು ಮಾಡಿಕೊಂಡು ರೆಸಿಪಿನ ತಿನ್ನಿ. ಚೆನ್ನಾಗೈತೆ ಮಾತ್ರ, ಸುಳ್ಳು ಹೇಳ್ಬಾರ್ದು, ನಿಜ ಚೆನ್ನಾಗೈತೆ.
Thank you.